ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು mahindra bolero neo N10 ಒಂದು yellow board ಗಾಡಿ, single owner ಗಾಡಿ, 2024ರ ಮಾಡಲು ಗಾಡಿ ಸೇಲಿಗೆ ಬಂದಿದೆ. ಒಂದು 7 ತಿಂಗಳಿಗೆ ಗಾಡಿ ಅಂತಲೇ ಹೇಳ್ಬೋದು ವೀಕ್ಷಕರೇ. ಈ ಗಾಡಿದು ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕನ್ಸಿದ್ರೆ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟಿದ್ದಾರೆ ತಿಳ್ಕೊಳ್ಳಿ, ಆಮೇಲೆ ಬೇಕು ಅನ್ಸಿದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದ್ದಾರೆ. ಅವ್ರು ಏನೇನು ಹೇಳ್ಯಾರ ಅಂತ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಕಾಂಟ್ಯಾಕ್ಟ್ ನಂಬರ್ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿರುತ್ತೆ.
Sir, Mahindra TV 300 Mahindra ಇದೆ ಸರ್.
ನಿಯೋನಾ?
ಹಾಂ, ನಾವು sir owner. NE N10 sir, Bolero.
Neo.
NE N10.
N10, okay. Owner ಎಷ್ಟು ಆಗಿದ್ದಾರೆ ಗಾಡಿಗೆ? ಒಂದಾ?
Single owner sir. ಇನ್ನೂ ಒಂದು 7 ತಿಂಗಳು ಏನೋ 8 ತಿಂಗಳಿಗೆ ಸರ್ ಅಷ್ಟೇ ಗಾಡಿ ತಗೊಂಡು.
ಗಾಡಿ ಬಂದು 7-8 ತಿಂಗಳಾಗಿದೆಯಾ?
ಹ್ಞೂ ರೀ ಸರ್.
ಓಕೆ, ಎಷ್ಟು ಓಡಿದೆ ಗಾಡಿ?
ಗಾಡಿ 26,000 ಹೊಡೆ ಸರ್.
ಓಕೆ, yellow board ಅದು?
ಹಾಂ, ಎಲ್ಲ ಬೋರ್ಡ್ ಸರ್.
7 ಸೀಟರ್ ಗಾಡಿ?
7 ಸೀಟರ್ ಗಾಡಿ ಸರ್.
ಓಕೆ, ಅಂದರೆ ಈಗ ರಿಜಿಸ್ಟ್ರೇಷನಲ್ಲಿ ಆಗಿದೆಯಾ?
ಹಾಂ, ರಿಜಿಸ್ಟ್ರೇಷನ್ ಆಗಿದೆ ಸರ್. ಎಲ್ಲ ಕ್ಯಾಶ್ ಕೊಟ್ಟದ್ನೇ ಇದ್ವಿ. ಒಂದು 5 ಲಕ್ಷ ರೂಪಾಯಿ ನಾವು ಎಮರ್ಜೆನ್ಸಿ ಅಂತ ಲೋನ್ ತಗೊಂಡಿದ್ವಿ, ಅದನ್ನು ಕ್ಲಿಯರ್ ಮಾಡಿಕೊಡ್ತೇವೆ ಸರ್.
ಹಾಂ ಹಾಂ ಹಾಂ, ಅಂದರೆ ಫುಲ್ ಕ್ಯಾಶಿಗೆ ಕೊಡ್ತೀರಾ?
ಹ್ಞೂ, ಫುಲ್ ಕ್ಯಾಶಿಗೆ ಕೊಡ್ತೇವೆ ಸರ್. ಅವ್ರು ಲೋನ್ ಮಾಡ್ಸ್ಕೊಂಡ್ರೆ ಅವ್ರ ಪ್ರಕಾರ ಲೋನ್ ಮಾಡ್ಕೋಬೋದು ಸರ್.
ಅಂದರೆ ನೀವೇನು ಲೋನ್ ಕಂಟಿನ್ಯೂ ಕೊಡಲ್ಲ?
ಲೋನ್ ಅಂದ್ರೆ 5 ಲಕ್ಷ ಮಾಡಿ ಸರ್, ಜಾಸ್ತಿ ಏನು ಮಾಡಿಲ್ಲ ಅದ್ರಲ್ಲಿ, ಹಂಗಾಗಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಕ್ಯಾಶ್ ಕೊಟ್ಟ ಹಂಗಾಗಿ.
ಓಕೆ, ಈಗ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಓಕೆ ಇದಾವಲ್ಲ?
ಹ್ಞೂ ಸರ್. ಹಾಂ, A to Z ready ಇದೆ ಸರ್.
ಓಕೆ, ಎಲ್ಲ ಒರಿಜಿನಲ್ ಇದಾವೆ ನಿಮ್ಮ ಕಡೆ?
ಹ್ಞೂ ರೀ ಸರ್, ಎಲ್ಲ ಒರಿಜಿನಲ್ ನಮ್ಮ ಕಡೆ ಸರ್.
ಓಕೆ, ಟೈರೆಲ್ಲ ಚೆನ್ನಾಗಿದಾವಾ?
ಹ್ಞೂ ರೀ ಸರ್, ಇನ್ನೂ 26,000 ಹೊಡೆ ಸರ್ ಗಾಡಿ. ಏನು ಶೋರೂಮ್ ಖರ್ಚು ಎಲ್ಲ ಅದಾವೆ ಸರ್.
ಎಲ್ಲ ಶೋರೂಮ್ ಇಷ್ಟೇನಾ?
ಹ್ಞೂ ರೀ ಸರ್.
ಅಂದರೆ ಗಾಡಿ ಏನೋ ಟಚಪ್ ಆಗಿದೆ, ಏನೋ ಡೆಂಟ್ ಸ್ಕ್ರ್ಯಾಚು?
ಇಲ್ಲ ಸರ್, ಎಲ್ಲಿ ಒಂದು ಸಣ್ಣ ಮಾರ್ಕ್ ಆಗಿಲ್ಲ ಸರ್.
ಹ್ಞೂ, ಇದರಲ್ಲಿ AC ಏನಾದರೂ ಬರುತ್ತಾ?
ಹ್ಞೂ ಸರ್, AC ಬರ್ತದೆ ಸರ್.
ಹ್ಞೂ, power window, power steering?
Power ಹಾಂ ಬರ್ತದೆ ಸರ್, ಎಲ್ಲ ಬರ್ತದೆ ಸರ್. ಮತ್ತು ಇದು ಸ್ಟೈರಿಂಗ್ ರಿಮೋಟ್ ಕಂಟ್ರೋಲ್ ಐತೆ ಸರ್.
ಸ್ಟೇರಿಂಗ್ ರಿಮೋಟ್ ಕಂಟ್ರೋಲಾ?
ಹ್ಞೂ ಸರ್.
ಹಾಂ
ಸರಿ, ಸ್ಟೈರಿಂಗಲ್ಲಿ ಇವು ಬರ್ತಾವಲ್ಲ ಸರ್ ಆಪ್ಷನ್ಸ್.
ಕ್ರೂಸ್ ಕಂಟ್ರೋಲ್ಸಾ?
ಹಾಂ ಹ್ಞೂ ಸರ್.
ಓಕೆ, ಈಗ ಗಾಡಿ ಮೇಲೆ ಫೈನಾನ್ಸು 5 ಲಕ್ಷ ಇದೆಯಾ?
ಬ್ಲೂಟೂತ್. ಹ್ಞೂ, 5 ಲಕ್ಷ ಐತೆ ಸರ್. ಒಂದು 6 ಕಂತು ಆಲ್ರೆಡಿ ಕಟ್ಟೇವೆ ಸರ್ ಅದ್ರಾಗ.
ಹ್ಞೂ ಹ್ಞೂ ಹ್ಞೂ
ಇನ್ನು ಉಳ್ಕಿದ್ದು ನಾವು ಕಂಡು ಅದೇನು ತಗೊಂಡಂದ್ರೆ ನಮ್ಮ ಕಡೆ ಕ್ಯಾಶ್ ಕೊಟ್ಟು ಆ ಕಡೆ ಲೋನ್ ಮಾಡ್ಸೇವು.
ಓಕೆ, ಅಂದರೆ ನೀವು ತೊಗೊಳೋಗೆ CC condition ಕೊಡ್ತೀರಾ?
ಹ್ಞೂ, CC ಮಾಡಿಸ್ಕೊಡ್ತೇವೆ ಸರ್.
ಓಕೆ, ಏನು ಮೈಲೇಜ್ ಬರುತ್ತೆ ಗಾಡಿ?
ಸರ್, 16ರಿಂದ 18 ಬರ್ತದೆ ಸರ್.
16, 18.
ಹ್ಞೂ ರೀ ಸರ್.
ಡೀಸೆಲ್ ಗಾಡಿನಾ?
ಹಾಂ, ಡೀಸೆಲ್ ಗಾಡಿ ಸರ್. ನೀವು ಚೆನ್ನಾಗಿ ಟಾಪ್ ಆ್ಯಂಡ್ ಟಾಪ್ ಹೋದ್ರೆ 20 ಹತ್ತಿರ ಬರ್ತದೆ ಸರ್.
ಓಕೆ. ಹಾಂ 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 ಒಂದು 18 ಅಂತೂ ಏನು ಮೋಸ ಇಲ್ಲ.
ಹ್ಞೂ. ಹಾಂ, ಏನಿಲ್ಲ ಸರ್.
ಓಕೆ, ಈಗ ಗಾಡಿ ಇರೋದೆಲ್ಲಿದು?
ಹರಪನಹಳ್ಳಿ ಸರ್, davanagere.
ಹರಪನಹಳ್ಳಿ, davanagere ಡಿಸ್ಟಿಕ್ಕು ಹರಪನಹಳ್ಳಿ.
ಹಾಂ ಸರ್, ಹರಪನಹಳ್ಳಿ. ಹಾಂ ಸರ್, ಈಗ ವಿಜಯನಗರ ಇದೆ ಸರ್ ಅದು.
ಹಾಂ ಹಾಂ ಓಕೆ, ಹರಪನಹಳ್ಳಿಗೇನಾ ಏನು ಅಕ್ಕಪಕ್ಕ ಯಾವುದಾದ್ರು?
ಹ್ಞೂ ರೀ ಸರ್. ಇಲ್ಲ, ಹರಪನಹಳ್ಳಿ ಸಿಟಿನೇ ಸರ್, ಹರಪನಹಳ್ಳಿ ಸಿಟಿನೇ.
ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ಸರ್, ಅದು 13.5 ಐತೆ ಸರ್. ಮತ್ತು ಈಗ ಒಂದು 11:30, 11:40 ಹಂಗೆ ಹೇಳ್ತಾರೆ ಸರ್.
ನೀವು ತೊಗೊಂಡಾಗ 13.5 ಇತ್ತಾ?
ಹಾಂ, 13.5 ಐತೆ sir.
Full on road cash 13.5.
ಹಾಂ ಹಾಂ, 13.5 ಐತೆ ಸರ್. ಮತ್ತು ಸ್ವಲ್ಪ ಅವು ಇವು ಮ್ಯಾಗ್ ವೀಲ್ಸ್ ಅವು ಇವು ಸ್ವಲ್ಪ ಹಾಕಿವಿ ಸರ್.
ಮ್ಯಾಗ್ವಿಲ್ ಎಕ್ಸ್ಟ್ರಾ ನೀವು ಹಾಕ್ಸಿದ್ರಾ?
ಹ್ಞೂ ರೀ ಸರ್.
ಓಕೆ, ಈಗ ನೀವು ಹೇಳ್ತಿರೋ ಪ್ರೈಸ್ ಎಷ್ಟು?
11.5 ಹೇಳ್ತಾರೆ ಸರ್. ನಿಮ್ಮ ಕಡೆಯಿಂದ ಬಂದ್ರೆ ಒಂದು 11.20ರಂಗೆ ಮಾಡಿಕೊಡ್ತಾರೆ.
ಓಕೆ, ಫೈನಲ್ ಒಂದು 11ರ ಮಟ್ಟ ಆಗುತ್ತೆ.
ಹೆಚ್ಚು ಕಮ್ಮಿ ಮಾಡ್ಕೊಡೋಣ ಸರ್.
ಹ್ಞೂ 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 ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಇದೇ ನಂಬರ್ ಸರ್.
ಸರಿ ಸರ್.
ಸರಿ.
ಈಗ ಯಾರೇನೋ ಲೋನ್ ಆಪ್ಷನ್ಸ್ ಕೇಳಿದರೆ ಏನಾದರೂ ಕೊಡ್ತೀರಾ?
ಹಾಂ, ಲೋನ್ ಮಾಡಿಸ್ಬೋದಲ್ಲ ಸರ್, ಕಂಪ್ನಿಯಿಂದನೇ ಮಾಡಿಸ್ಕೊಡ್ತೇವೆ. ಕಂಪ್ನಿಯವ್ರು ಅದಾರ, ಮಾಡಿಸ್ಕೊಡ್ತೇವೆ. ಅವ್ರ ಕಂಪ್ನಿಯವ್ರು ಹೇಳ್ಯಾರ ಮಾಡ್ಸೋಕೆ.
ಹ್ಞೂ, ಅದಕ್ಕೆ ಯಾಕಂದರೆ ಕೆಲವರು ಎಲ್ಲ ಫುಲ್ ಕ್ಯಾಶ್ ಇಟ್ಕೊಂಡಿರಲ್ಲ.
ಹಾಂ, ಇಲ್ಲ ಸರ್, ಲೋನ್ ಆಪ್ಷನ್ ಐತೆ ತಗೊಳ್ಳಿ ಸರ್, ಲೋನ್ ಮಾಡಿಸ್ಕೊಬೋದು ಅವ್ರು.
ಹ್ಞೂ
ನಾವು ಇವರು ಕಂಪ್ನಿಯವ್ರ ಜೊತೆ ಯಾರು mahindra ಇವರೇ ಮಾಡ್ಕೊಡ್ತಾರೆ ಅಂತ ಹೇಳ್ಯಾರ ಸರ್, ಕೇಳಿದ್ವಿ.
ಹ್ಞೂ ಹ್ಞೂ ಎಷ್ಟಾಗ್ಬೋದು ಲೋನ್ ಗಾಡಿಗೆ?
ಸರ್, ಆಗತ್ತೆ ಸರ್, ಒಂದು 50,000, 1 ಲಕ್ಷ ಕಟ್ಟಿದ್ರೆ ಸಾಕು ಸರ್, ಆಗಿಬಿಡ್ತದೆ ಸಿಬಿಲ್ ಎಲ್ಲ ಚೆನ್ನಾಗಿದ್ರೆ.
ಹಾಂ ಹಾಂ ಸಿಬಿಲ್ ಚೆನ್ನಾಗಿದ್ರೆ ಒಂದು 50,000, 50,000 ಎಲ್ಲಿ ಕಟ್ಸ್ಕೊಂತಾರೆ, 1 ಲಕ್ಷ ಅಂತೂ ಬೇಕು.
1 ಲಕ್ಷ, ಹ್ಞೂ, 1 ಲಕ್ಷ ಕಟ್ಟಿ ಸರ್.
ಸರಿ ಸರಿ. ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಎಲ್ಲ ಪ್ರತಿಯೊಂದು ಹೊಸ ಗಾಡಿ ಆದ್ರೂ ಒಂದು ಸತಿ ಚೆಕ್ ಮಾಡಿಕೊಂಡು ಗಾಡಿ ತೊಗೊಳೋದ್ರೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ಬೋದು ವೀಕ್ಷಕರೇ. ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡ್ಕೊಂಡು ಗಾಡಿ ತೊಗೊಳ್ಳಿ. ಅವ್ರು ಹೇಳೋ ರೇಟ್ ಏನು ಫಿಕ್ಸ್ ಇರೋದಿಲ್ಲ, ಸ್ವಲ್ಪ ಹೆಚ್ಚು ಕಮ್ಮಿ ಅದೇ ಆಗುತ್ತೆ. ಹಂಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕಂದ್ರೆ ನೋಡಿ ವೀಕ್ಷಕರೇ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗ್ಬೇಡಿ, ನಾವು ಕೂಡ ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿತ್ತಂದರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೆ. Thank you.